ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ದೊಡ್ಡ ನಮಸ್ಕಾರ. ಯಾಕಪ್ಪ ಸೃಷ್ಟಿ ಮಾಡ್ದೆ ಲೋಕದಲ್ಲಿ ಮನುಷ್ಯರನ್ನ, ಜೊತೆಗೆ ಕೊಟ್ಬಿಟ್ಟೆನಿ ನೂರೊಂದು ಟೆನ್ಸನ್ನ. ನನಗ್ ಬಂದಿರೋ ನೋವ ಯಾರ್ ಮುಂಚರ್ ಹೇಳ್ಕಲೀನ, ನೀನೇ ತೇರ್ದವ್ರೆ ಒಂದಾರಿನ ದೇವ್ರೇ.
ಓಹೋಹೋ, ಇದ್ ಯಾಕಣ ದೇಶವೇ ತಲೆ ಮೇಲೆ ಬಿದ್ದೋದ ನಂಗೆ? ತಲೆ ಮೇಲೆ ಕೈಯ ಕೊಟ್ಕೊಂಡು ಹಿಂಗೆ ಯೋಚನೆ ಮಾಡ್ತಾ ಕೂತಿದ್ಯಲ್ಲ ಬಾಯ ಬಿಟ್ಕೊಂಡು. ಒಂದ್ ಹಣಗಿಣ ಓದು ಬಾಯ ಮುಚ್ಕೊಂಡು ಮುಳುಗುದೆ ಒತ್ರಂತೆ ಹಳ್ಳಿ ಕಟ್ಟೆ ಮುನ್ಸರ್ ಕೂತ್ಕೊಂಡು ಹತ್ಕೊಂಡು ಸೋಕಿತೆ ಆಡ್ತಾ ಇದ್ದಿಲ್ಲ. ಏನಣ್ಣ ಏನಣ್ಣ ನಿನ್ ತೊಂದ್ರೆ? ಏನಪ್ಪ ಕಣ್ಣೆಲ್ಲ ಕೆಂಪಕಾಗ್ ಮಡ್ಗೋವಲ್ಲ, ರಾತ್ರಿ ನಿದ್ದೆ ಮಾಡ್ದೋ ಇಲ್ವೋ?
ಹೋಗ ಬಟ್ಟೈತದೆ, ನನ್ ಕಷ್ಟ ನನ್ಗ ಕೂತದೆ. ಬೆಳಗಾನ ಹತ್ತು ಮಕ್ಳಾಗ್ಬಿಟ್ಟಿದ್ದು ಅಂತ ಅನ್ಬಿಟ್ಟು ನಿದ್ದೆನೆ ಬರ್ಲಿಲ್ಲ ನನ್ಗೆ.
ಏನಣ್ಣ ಹತ್ತು ಮಕ್ಳ? ಅಲ್ಲ, ಈ ಕಾಲದಲ್ಲಿ ಮದ್ವೆಯಾಗ ಹತ್ತು ವರ್ಷ ಆದ್ರೂ ಒಂದ್ ಮಕ್ಳಾಗೋದು ಕಷ್ಟ. ಅಂತದ್ರಲ್ಲಿ ಒಂದೇ ರಾತ್ರಿ ಹತ್ತು ಮಕ್ಳು ಉಟ್ಬಿಟ್ಬೋಣ.
ಉಂಕನ್ಲ ಹುಟ್ಟುದು, ನಾನ್ ಸುಳ್ಳು ಹೇಳನೆ ನಿನಗೆ?
ಹಂಗಾರೆ ಅಣ್ಣ ಹೆಂಗಿ ತೋರ್ಸೋಣ ಮಕ್ಳು ಎಷ್ಟೆಷ್ಟು ಗಾತ್ರ ಇದಾವ್ ನೋಡ್ತೀನಿ ನಾನುವೇ.
ಅದೇನೋ ಬಡೀತದೆ ನಿಂಗೆ ಒತ್ತರಂಟೆ ತೋರ್ಸುದು.
ಅದೇ ಒಂದ್ ರಾತ್ರಿಗೆ ಹತ್ ಮಕ್ಳು ಆಗ್ಬಿಟ್ಟವೆ ಅಂತ ಅಂದಲ್ಲ, ಅದ್ನೇ ತೋರ್ಸು ಒಂದೇ ಕಣ.
ನಿಂಗೆ ಇಂಗ್ಲೀಷ್ ಬಂದದ್ಲಾ?
ಅದೇ ಕಣೋ ಬತ್ತುದೆ ಕಣೋ.
ಹಂಗಾರೆ ಈ ಹತ್ತಕ್ಕೆ ಇಂಗ್ಲೀಷಲ್ಲಿ ಏನಂದರು ಹೇಳಪ್ಪ.
ಟೆನ್ನು ಅಂತಾರೆ ಕಣೋ.
ಈ ಮಕ್ಕಳಿಗೆ ಏನಂದರು ಹೇಳ್ಬಿಡು ಹೊಸ್ಯ.
ಸಣ್ಣು ಅಂತಾರೆ.
ಅದೇ ಬೆಳಗಾನ ಟೆನ್ಷನ್ ಆಗೋಯ್ತಲ್ಲ, ಅತ್ಗೆ ಕಣ ಹತ್ತು ಮಕ್ಳಾಗವೆ ಅಂತ ಅಂದಿಕನ ಹೋಗ್ ಅತ್ತಾಗೆ.
ಇಂಗ್ಲಿಷ್ ಅಲ್ಲಿ ಟೆನ್ಷನ್ ಅಂತ ಇರೋದ್ಕೆ ಹತ್ ಮಕ್ಳು ಆಗ್ಬಿಟ್ಟವೆ ಅಂತ ಅಂದ್ಬಿಟ್ಟು ನನ್ನೇ ಯಾಮಾರ್ಸ್ಬಿಟ್ಟಲ್ಲ. ಅದ್ ಸರಿ ಕಣಣ್ಣ, ನಿನ್ಗೆ ಯಾಕೆ ಬೆಳಗಾನ ಟೆನ್ಷನ್ ಆಗ್ಬಿಟ್ಟು ನಿದ್ ಬರ್ಲಿಲ್ಲ? ಅದೇನ್ ಕಾರಣ ಅದು ಅಂತ ಹೇಳು. ಅದ್ ಯಾವ ಕಾರಣಕ್ಕೆ ಇಷ್ಟೊಂದ್ ತಲೆ ಕೆಡ್ಸ್ಕೊ ಕೂತಿದ್ಯಾ ಮೊದ್ಲು ಹೇಳು. ನನ್ ಕೈಲಾದ ಪ್ರಯತ್ನ ನಾನ್ ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡ ನೀನು.
ಅಪ್ಪ ಹೇಳ್ತೀನಿ ಕೇಳಿಸ್ಕೋ, ಕುತ್ಕ ಬಾ ಇಲ್ಲಿ ತಗ್ ಬಂದ್ ಕುತ್ಕ ಬಾ.
ಹ್ಞೂ ಹ್ಞೂ ಕೂತ್ಕೋತೀನಿ ಕೂತ್ಕೋತೀನಿ ಕಣ. ಹ್ಞೂ ಹೇಳು.
ಅಪ್ಪ ಹೇಳ್ತೀನಿ ಕೇಳು, ನನ್ಗ್ ಬಾರಿಯ. ಈಗ ನೀನ್ ಸತ್ರೆ ನಿನ್ ಹೆಂಡ್ತಿ ಬಾಯ್ ಬಡ್ಕತ್ತಾಳೆ, ನಿನ್ ಮಂಗ ಬೆಂಕಿ ಇಡ್ತಾನೆ ನಿಂಗೆ, ಆ ತಿಥಿನೂ ಮಾಡ್ತಾರೆ. ನಾನ್ ಸತ್ರೆ ನನ್ಗೂ ಬೆಂಕಿ ಇಡ್ತಾರೆ, ನನ್ ಮಕ್ಳು ನನ್ಗೆ ತಿಥಿನೂ ಮಾಡ್ತಾರೆ.
ಹಾ.
ಅವನ್ ಸತ್ರೆ ಅವನ್ಗೂ ಬೆಂಕಿ ಹಾಕ್ತಾರೆ, ಅವನ್ ಮನೇಲೂ ತಿಥಿನೂ ಮಾಡ್ತಾರೆ. ಆ ಇನ್ನೊಬ್ಬ ಸತ್ರೆ ಇನ್ನೊಬ್ಬನಿಗೂ ಬೆಂಕಿ ಹಾಕ್ತಾರೆ, ಇನ್ನೊಬ್ಬನು ತಿಥಿನೂ ಮಾಡ್ತಾರೆ. ಆ
ಹಾ ಹ್ಞೂ ಕಣ ಹೇಳು.
ಹಿಂಗೆ ಪ್ರಪಂಚದಲ್ಲಿ ಎಲ್ರೂ ಸತ್ರುವೆ ಎಲ್ರೂ ಸತ್ರುವೆ ಬೆಂಕಿ ಹಾಕಿ ತಿಥಿಯ ಬಾಯಿ ಬಡ್ಕೊಂಡು ತಿಥಿಯ ಮಾಡ್ತಾರೆ, ತಿಥಿಯ ಮಾಡ್ತಾರೆ. ಆಮೇಲೆ ಎಲ್ಲಾ ಸತ್ ಮೇಲೆ ಒಬ್ನೇ ಒಬ್ನು ಉಳ್ಕತಾನಲ್ಲ,
ಹಾ.
ಅವನ್ ಸತ್ತಾಗ ಅವನ್ ಸತ್ತೋದಾಗ ಬಡ್ಕೊಳ್ಳೋರ್ ಯಾರ್ಲಾ, ಅವನ್ಗೆ ಬೆಂಕಿ ಇಡೋರ್ ಯಾರ್ಲಾ, ಅಥವಾ ಅವನ್ಗೆ ತಿಥಿ ಮಾಡೋರ್ ಯಾರ್ಲಾ? ಹಿಂಗೆ ತಲೆಗೆ ಹುಳ ಬಿಟ್ಕೊಬಿಟ್ಟು ಟೆನ್ಷನ್ ಆಗ್ಬಿಟ್ಟು ರಾತ್ರಿ ಬೆಳಗಾನ ಎಲ್ಲ ನಿದ್ದೆ ಬರ್ಲಿಲ್ಲ ಕಂತಕ. ಲೋ, ಇದ್ಕೆ ನೀನೇ ಏನಾದ್ರು ಪರಿಹಾರ ಕೊಡ್ಲಾ? ತಲೆಯೆಲ್ಲ ಯಾಕೆ ಹೋಗದೆ?
ಅಯ್ಯೋ, ನೀನ್ ಯಾಕೆ ಹೋಗ, ನೀನ್ ಯಾವ್ದಕ್ಕೋ ತಲೆ ಕೆಡ್ಸ್ಕೊಬಿಟ್ಟಿದೀಯ ಅಂತ ಅಂದ್ಬಿಟ್ಟು ನಾನುವೇ ತಲೆ ಕೆಡ್ಸ್ಕೊ ಕುತ್ಕಂದ್ನಲ್ಲ. ಯಾವ್ದೋ ಕೆಲ್ಸಕ್ ಬಾರದ ಮಾತುಗಳ ವಿಷಯಗಳ ತಕ್ಕಂತ ತಲೆ ಕೆಡ್ಸ್ಕೊ ಕೂತಿದ್ಯಲ್ಲ ನೀನು. ಲೋ ಅಣ್ಣ.
ಕೊನೆಲ್ ಸಾಯೋನ್ ಬಗ್ಗೆ ತಲೆ ಕೆಡ್ಸ ನಿಂತಂದಿದ್ಯಲ್ಲ ಮನೆಯಾಳ. ಅಯ್ಯೋ, ಅಲ್ಲಿ ನೋಡಿದ್ರೆ ಕಾವೇರಿ ಗಲಾಟೆಗಳು ನಡೀತಾ ಕೂತವೆ. ಇಲ್ಲಿ ಬೇರೆ ನೀನು ಇದ್ಯಾವ್ದೋ ಕೆಲ್ಸಕ್ ಬಾರ್ದಿರೋ ವಿಷಯ ತಕ್ಕ ಮಾತಾಡ್ತಾ ಇದೀಯ. ಅಯ್ಯೋ ಕತೆ. ಹಂಗುವೆ ಬಿಸಿಲು ಇಷ್ಟೊಂದು ಉರಿತಾ ಕೂತದೆ, ಮಳೆ ಬರ್ನಿಲ್ಲ ಅಂತ ಅನ್ಕೊಂಡು ಮಳ್ರಾಯಿನ್ ಪೂಜೆಯೋ ಮಳ್ರಾಯಿಂದ ಏನಾರು ಮಾಡುಮ, ಊರ್ ಇರಿಕ್ನಾಗಿ ಏನಾರು ಒಂದ ಇದ್ರವ್ರಿಗೆ ಎಲ್ಲ ಊರ್ ಜನಕ್ಕೆ ಏನಾರು ಪರಿಹಾರ ಕೊಡುಮ ಅಂತ ಅನ್ನೋದ್ ಬಿಟ್ಬಿಟ್ಟುತ್ತೆ, ಮಾತಾಡುಮ ಅಂತ ಅನ್ನೋದ್ ಬಿಟ್ಬಿಟ್ಟುತ್ತೆ. ನೀನು ಯಾವ್ದೋ ಕೆಲ್ಸಕ್ ಬಾರ್ದಿರೋ ವಿಷಯ ತಕೊಂಡು ಕೊನೆಯಲ್ಲಿ ಸಾಯೋನ್ ಮಾತಾ ತಕೊಂಡು ನೀ ಕೂತಿದ್ಯಲ್ಲ ತಲೆ ಕೆಡ್ಸ್ಕೊಂಡು. ಆ ನೋಡೋಣ ಎಷ್ಟು ಉರಿತಾ ಇದ್ದದು ಬಿಸಿಲು. ಆ ಹಿಂಗಾದ್ರೆ ಬರ ಬಂದ್ ಕೂತದಲ್ಲಣ್ಣ, ಮಳೆ ಬೆಳೆ ಆದಣ ಇನ್ನು ಹಿಂಗೆಲ್ಲ ಹಿಂಗ್ ಯೋಚನೆ ಮಾಡೋದಕ್ಕೆ ಅಲ್ವೇ ಮನೆ ಬೆಳೆ ಆಯ್ತದ ಅಂತ. ತೋರ್ಸೋಣ ನಿನ್ ಪಾದ್ವ, ನಿನ್ ಪಾದ್ವ ಕೊಡೋಣ, ಜೆರಾಕ್ಸ್ ಮಾಡ್ಸ್ಕೊಂಡ್ ಹೋಗಿ ಮನೆ ತಕ ಮಡಿಕೊಂಡ್ ಹೋಗಿ ದಿನಾ ಪೂಜೆ ಮಾಡ್ತೀನಿ ಗಂಧ ಕಡಿ ಹಚ್ಚಿ.
ನನ್ ಪಾದದ ಫೋಟೋ ಯಾಕೆ ನಿನ್ಗೆ ಹೋಗೋ ಬೇವರ್ಸುದ್ದೆ?
ಅಣ್ಣೋ, ಹೋದರ್ಸ ಕಿಕ್ಕೇರಿ ಸಂತೆಲಿ ನಿನ್ಗೂ ಚಪ್ಲಿ ಅಂಗಡಿಯವನ್ಗೂ ಏನೋ ಜಗಳ ಆಯ್ತಿತ್ತಲ್ಲ, ಏನು ಕಣ ಜಗಳ ಮಾಡ್ತಾ ಇದ್ರಿ? ಅವನ್ ಜೊತೆ ನಿಂದೇನಣ್ಣ ಜಗಳ?
ಅದ್ಲಾ ಅದೊಂದ್ ದೊಡ್ಡ ಕತೆ ಕನ್ಬಲ.
ಏನಾಯ್ತಣ್ಣ?
ನನ್ನ ಹೆಂಡ್ತಿ ಚಪ್ಲಿ ಕಿತ್ತೋಗವೆ, ಹೆಂಗು ಕಿಕ್ಕೇರಿ ಸಂತೆಗೆ ಹೋಯ್ತಾ ಇದೆಯಲ್ಲ, ಹಂಗೆ ಒಂದ್ ಜೊತೆ ಹೊಸ ಚಪ್ಲಿ ತಕಬಾ ಅಂತ ಹೇಳುದ್ಲು ಕಲ. ಅದ್ಕೆ ಸರಿ ಕಣಮಿ ಆಯ್ತು ನಾನು ತತ್ತೀನಿ ಅಂತ ಅಂದ್ಬಿಟ್ಟುದ್ದೆ ಸಂತಗ್ ಹೋದಿ ಕಣ. ಅದು ಅಲ್ದೆ ನನ್ ತವಿದ್ದುದೇ ನಲ್ವತ್ತು ರೂಪಾಯಿ.
ಹಾ.
ಚಪ್ಲಿ ಅಂಗಡಿಗೆ ಹೋದಿ ಆ ರೇಟ್ನು ಕೇಳ್ದಿ, ಆ ಪುಣ್ಯಾತ್ಮ ಅರವತ್ತು ರೂಪಾಯಿ ಆಯ್ತದೆ ಒಂದ್ ಜೊತೆಗೆ ಅಂತ ಅನ್ನಕಲ. ಅವಾಗ ನಾನೇನ್ ಮಾಡ್ದೆ ಗೊತ್ಲಾ?
ಹಾ, ಏನ್ ಮಾಡ್ದೆ?
ನೋಡಪ್ಪ ಪುಣ್ಯಾತ್ಮ, ನಂತವು ಮೂವತ್ ರೂಪಾಯಿ ಅದೇ, ಇವತ್ತು ಮೂವತ್ ರೂಪಾಯಿ ಕೊಡ್ತೀನಿ, ಒಂದ್ ಚಪ್ಲಿ ಕೊಡು, ನಾಳೆ ಬಂದು ಮೂವತ್ ರೂಪಾಯಿ ಕೊಡ್ತೀನಿ, ಇನ್ನೊಂದ್ ಚಪ್ಲಿ ಕೊಡುವೆ ಅಂತ ಅಂದಿಕಲ. ಹಂಗಂತ ಈಸ್ಕೊಂಡ್ ತಕೊಂಡ್ ಹೋಗಿದ್ನಲ್ಲ, ಆ ಬಿಸಿಗೆ ಬುಡಿಯದನಂತ ಜಗಳಕ್ ಬಂದಿದ್ನಕಲ.
ಮತ್ತೆ ಜಗಳಕ್ ಬರ್ದೆ ಕಣಿ ಕೇಳ್ಬೇಕಿತ್ತೆ. ಅದು ಅಲ್ದೆ ನೀನು ಕನ್ನಡ, ನೀನು ಸರಿಯಾದವನು ಕನ್ನಡ, ಒಂದ್ ಚಪ್ಲಿ ತಕೊಂಡ್ ಹೋಗಿ ಗಟ್ಟಿ ಮಡಿಕೊಂಡ್ ಪೂಜೆ ಮಾಡಿ ನೀನು?
ಏ, ನನ್ನ ಹೆಂಡತಿಗೆ ಒಂದೇ ಒಂದ್ ಚಪ್ಲಿ ಸಾಕು ಕನ್ಲಾ.
ಯಾಕೆ?
ಯಾಕೆ ಅಂತ ಪಂಗ್ ಮುಂಡೆದ್ರಂಗ್ ಕೇಳ್ತೀಯಲ್ಲ, ನನ್ನ ಹೆಂಡತಿಗಿರೋದು ಒಂದೇ ಒಂದ್ ಕಾಲಲ್ವಲ್ಲ.
ನೀನು ಸರಿಯಾದವನೇ ಬಿಡು, ಇಂಥ ಬಯಲಾಟಗಳು ಆಡು ಅಂತ ಅಂದ್ರೆ ಚೆನ್ನಾಗ್ ಆಡ್ಕೊಂಡ್ ಇರ್ತೀಯ ಕಣ. ಆದ್ರೂ ಕಣಣ್ಣ ಸರಿಯಾದ ಮನೆ ಆಳ್ನೆ ಕಣಣ್ಣ ನೀನಂತೂ, ಇಂಥ ಆಟಗಳ ಆಡು ಅಂತ ಅಂದ್ರೆ ಚೆನ್ನಾಗ್ ಆಡ್ಕ ಇರ್ತೀಯ ಅಲ್ವೇ?
ಹ್ಞೂ ಕನ್ಲಾ, ಇಂಥವನೊಬ್ಬ ಇದ್ನ ಊರಲ್ಲಿ ಕೋಳಿ ಫಾರಂ ಇಟ್ಕೊಂಡು ಬೋ ಶ್ರೀಮಂತ ಆಗ್ಬಿಟ್ಟಿದ್ನಂತೆ, ದೊಡ್ಡ ಶ್ರೀಮಂತ ಆಗಿದ್ನಂತೆ. ಕೇಳು ಕೇಳ್ತೀನಿ.
ಹಾ.
ಸರಿ ಅಂತ ಅವ್ರೂರಲ್ಲಿರೋರ್ಗೆ ಇವನ್ ಬೆಳಿತಿರೋದ್ ನೋಡ್ಬಿಟ್ಟು ಹೊಟ್ಟೆ ಕಿಚ್ಚು ಬಂದ್ಬಿಡ್ತು. ಇವನು ಹಿಂಗ್ ಬೆಳಿತಾವನಲ್ಲ ಅದ್ ನೋಡ್ಬಿಟ್ಟು ಹೊಟ್ಟೆ ಕಿಚ್ಚು ಬಂದ್ಬಿಡ್ತು.
ಯಾಕೆ ಹೊಟ್ಟೆ ಕಿಚ್ಚು ಬಂತು?
ಇವನು ಕೋಳಿ ಫಾರಂ ಜೊತೆ ಸ್ಮಗ್ಲಿಂಗ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗೆ ಇದು ಸುದ್ದಿ ಕೊಟ್ಬಿಟ್ಟವ್ರೆ, ಯಾರು ಗೊತ್ತಿಲ್ದೇ ಇರೋ ಮನ್ಸ ಅನ್ಕೋ ಹಂಗಂತ.
ಹಾ.
ಸರಿ ಅಂತ ಇನ್ಕಮ್ ಟ್ಯಾಕ್ಸ್ನವರು ಮೂರ್ನಾಲ್ಕು ಜನ ಕರ್ಕೊಂಡು ಕೋಳಿ ಫಾರಂ ಇಟ್ಟಿರೋಂತಕ್ಕೆ ಬಂದ್ರು. ನೀನ್ ಹೆಂಗಯ್ಯ ಶ್ರೀಮಂತನಾದೆ ಅಂತ ಕೇಳಿದ್ರು.
ಹಾ.
ಅದ್ಕೆ ಕೋಳಿ ಫಾರಂನವನು, ಸ್ವಾಮಿ ನಾನು ಈ ಕೋಳಿ ಫಾರಂನಿಂದ ಶ್ರೀಮಂತ ಆದೆ ಅಂತ ಅಂದವನೆ.
ಹ್ಞೂ.
ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಅವರು ಏನಂತ ಕೇಳೋರೆ, ಹೌದಾ ಈ ಕೋಳಿ ಫಾರಂಗೆ ಏನ್ ಕೋಳಿಗೆ ಏನೇನ್ ಮೇವ್ ಹಾಕಿ ಏಳು ಮತ್ತೆ ಹಂಗಾರೆ ಅಂದವ್ರೆ. ಅದಕ್ಕೆ ಅವನು ಏನಂತ ಅಂದವನೆ, ನಮ್ ಕೋಳಿಗಳಿಗೆ ಲೋಕಲ್ ಮೇವ್ ಹಾಕುದಿಲ್ಲ, ಎಲ್ಲ ಪಾರಿನಿಂದ ತರ್ಸಿ ಮೇವ್ ಹಾಕುದು ಅಂತ ಹೇಳವನೆ ಕನ್ಲ. ಆಗ ಇನ್ಕಮ್ ಟ್ಯಾಕ್ಸ್ನವ್ರಿಗೆ ಇವನ್ ಮೇಲೆ ಡೌಟ್ ಬಂದ್ಬಿಡ್ತು.
ಯಾಕೆ?
ಅಯ್ಯೋ ಬಡ್ಡಿ ಇದ ಕೋಳಿಗಳಿಗೆ ಇಂತ ಪಾರಿನ್ ಮೇವ ಕಾಸ್ಟ್ಲಿ ಮೇವ ತಿನ್ನಿಸ್ತಾವನೆ ಅಂತಂದ್ರೆ ಇವನು ಇವನ ಹೆಂಡ್ತಿ ಮಕ್ಳು ಇನ್ನೆಂತ ಕಾಸ್ಟ್ಲಿ ಮೇವ ತಿನ್ಬಾರ್ದು, ಇನ್ನೆಲ್ಲೆಲ್ಲಿ ದುಡ್ಡಿಕ್ಕಿದರು ಅಂತ ಅನ್ಕೊಂಡು ಇವನು ಕೋಳಿ ಫಾರಂ ಜೊತೆ ಯಾವ್ದೋ ಸ್ಮಗ್ಲಿಂಗ್ನು ಮಾಡ್ತಾ ಇರ್ಬೋದು ಅಂತ ಅನ್ಕೊಂಡು
ಹಾ.
ಒಂದ್ ಲಕ್ಷ ರೂಪಾಯಿ ದಂಡ ಬರ್ದ್ಬಿಟ್ಟು ಹೊಂಟೋದ್ರು ಅಂತೆ ಕನ್ಲ. ಈ ಚರಿ ಇವನ್ಗೆ ತಲೆ ಕೆಟ್ಟೋಯ್ತು. ಅಯ್ಯೋ
ಯಾಕೋ ತಲೆ ಕೆಟ್ಟೋದದ್ದು?
ಈ ಚರಿ ಇವ್ರಾಗಿದ್ ಇವ್ರೇ ಬಂದ್ಬಿಟ್ಟು ಕೋಳಿಗೆ ಎಂತ ಮೇವ್ ಹಾಕಿ ಅಂತ ಅನ್ಬಿಟ್ಟು ಕೇಳ್ಬಿಟ್ಟು ನಾನು ಇಂತಿಂತ ಮೇವ್ ಹಾಕ್ತೀನಿ ಅಂತ ಅಂದದ್ಕಿಯೇ ಹಿಂಗೆ ಒಂದ್ ಲಕ್ಷ ದಂಡ ಬರ್ದ್ಬಿಟ್ಟು ಹೋದ್ರಲ್ಲ ಅಂತ ಅನ್ಕೊಂಡು ತಲೆ ಕೆಡ್ಸ್ಕೊ ಕೂತ್ಕೊಬಿಟ್ಟ. ಅದಾದ್ಮೇಲೆ ಇನ್ನೊಂದ್ ತಿಂಗಳು ಬಿಟ್ಕೊಂಡು ಈ ಪ್ರಾಣಿ ಪಕ್ಷಿ ದಯಾ ಸಂಘದವ್ರು ಇವನ್ ಕೋಳಿ ಫಾರ್ಮ್ ಹತ್ರಕ್ ಬಂದು ಕೋಳಿ ಫಾರ್ಮ್ಗೆ ಕೋಳಿಗೆಲ್ಲ ಎಂತೆಂತ ಮೇವ್ ಹಾಕಿ ಅಂತ ಕೇಳವ್ರೆ.
ಹ್ಞೂ.
ಆಗ ಇವನು ಯೋಚನೆ ಮಾಡದ್ನ, ಮೊದ್ಲು ಬಂದಿದ್ದವ್ರು ಎಂತೆಂತ ಮೇವ್ ಹಾಕಿ ಅಂತ ಅಂದದ್ಕೆ ಕಾಸ್ಟ್ಲಿ ಮೇವ್ ಹಾಕ್ತೀನಿ ಅಂತ ಅಂದದ್ಕೆ ಅವರು ಒಂದ್ ಲಕ್ಷ ರೂಪಾಯಿ ಇದ್ ಮಾಡ್ಬಿಟ್ಟು ಹೊಂಟೋದ್ರು, ದಂಡ ಬರ್ದಿಟ್ಬಿಟ್ಟು ಬಡ್ಡಿ ಏಕ್ಲು ಹೊಂಟೋದು. ಇವಾಗ ಏನ್ ಹೇಳುದು ಅಂತ ಯೋಚನೆ ಮಾಡ್ಕನ್ನ. ಇವ್ರ ಈ ರಂಗ ಕಾ ಏನ್ ಕಾರಣ ಅಂತ ನನ್ಗೆ ಗೊತ್ತಾಗ್ನೇ ಇಲ್ವಲ್ಲ, ಅದ್ಕೆ ಆ ಇದು ನನ್ ಕೋಳಿಗಳಿಗೆ ಎಂತ ಮೇವ್ನು ಹಾಕುದಿಲ್ಲ ಕಣ್ ಸ್ವಾಮಿ ಅಂತ ಅಂದ್ಬಿಟ್ಟ ಅಂದ್ಬಿಟ್ಟ ಅವನೇ ಕನ್ಲ.
ಹಾ.
ಈ ಚರಿ ಪ್ರಾಣಿ ಪಕ್ಷಿ ದಯಾ ಸಂಘದವ್ರಿಗೆ ಸಿಕ್ಕಾಪಟ್ಟೆ ಕೋಪ ಹತ್ಬಿಡ್ತು.
ಯಾಕೆ?
ಎಲ್ಲ ಬೋಳಿ ಮಗನೇ, ಈ ಕೋಳಿಗಳಿಂದ ನೀನು ಶ್ರೀಮಂತ ಆಗ್ಬಿಟ್ಟು ಆ ನೀನು ಈ ಕೋಳಿಗಳಿಗೆ ಮೇವ ಹಾಕ್ತಾ ಇಲ್ಲ ಹಾಕುದಿಲ್ಲ ಅಂತ ಹೇಳ್ತೀಯಲ್ಲ, ಅದೆಷ್ಟು ಧೈರ್ಯ ಇರ್ಬೇಕು ನಿನಗೆ ಅಂತ ಅನ್ಬಿಟ್ರು. ಅನ್ಕಂದು ಕಲ ಪಕ್ಷಿ ಹಿಂಸೆ ಮಾಡ್ತಾ ಇದೆಯಲ್ಲ ನೀನು ಅಂತ ಅಂದ್ಬಿಟ್ಟು ಅವರು ಕೂಡ ಒಂದ್ ಲಕ್ಷ ದಂಡವಾಗಿ ಕೆತ್ಬಿಟ್ಟು ಹೋದ್ರು.
ಅಯ್ಯೋ.
ಈ ಚರಿ ಕೋಳಿ ಫಾರಂನವನ್ಗೂ ತಲೆ ಚಿಟ್ಟಿಡ್ದು ತಲೆ ಕೆಟ್ಟು ಗೊಬ್ಬರ ಆಗೋಗದೆ ತಲೆ ಕೆಟ್ಟು ಕೆರೆ ಹಿಡ್ಕೊಂಡದೆ ಕಣ. ಅಲ್ಲ ನಾನ್ ಕೋಳಿಗೆ ಮೇವ್ ಹಾಕ್ತೀನಿ ಅಂದ್ರು ದಂಡ ಹಾಕ್ತಾರೆ, ಕೋಳಿಗೆ ಮೇವ್ ಹಾಕ್ತಿಲ್ಲ ಅಂತ ಅಂದ್ರು ದಂಡ ಹಾಕ್ತಾರೆ, ಏನಪ್ಪ ಮಾಡುದು ಅಂತ ತಲೆ ಕೆಡ್ಸ್ಕ ಕೂತಿದ್ನ ಕನ್ಲ.
ಹಾ.
ಆಗ ಇನ್ ಇನ್ನೊಂದ್ಸಿ ದಿನ ಆದ್ಮೇಲೆ ಇನ್ನೊಂದ್ ನಾಲ್ಕೈದು ಜನ ಬಂದ್ಬಿಟ್ಟುತ್ತೆ, ನಿನ್ ಕೋಳಿಗಳಿಗೆ ಎಂತ ಮೇವ್ ಹಾಕಿ ಅಂತ ಕೇಳವ್ರೆ ಕನ್ಲ. ಅಯ್ಯೋ ಸರಿ ಅಂತ ಇವನು ಯೋಚನೆ ಮಾಡಲ್ಲ, ಈ ಬೊಡ್ಡೆ ಮೇವ್ ಹಾಕ್ತೀನಿ ಅಂತ ಅಂದ್ರು ದಂಡ ಬರೀತಾರೆ, ಮೇವ್ ಹಾಕುದಿಲ್ಲ ಅಂತ ಅಂದ್ರು ದಂಡ ಬರೀತಾರೆ ಅಂತ ಅನ್ಕೊಂಡು, ನೋಡಿ ಸ್ವಾಮಿ ನಾನು ನಮ್ ಕೋಳಿಗಳಿಗೆ ಯಾವ ಮೇವ್ನು ಹಾಕುದೇ ಇಲ್ಲ ಅಂತ ಅನ್ಕೊಂಡು ಹಂಗಂತ ಅಂದಂತೆ ಕಲ. ಆವಾಗ ಅವರು ಮಂತೆನ್ ಕೋಳಿಗಳು ದಪ್ಪ ಆಗೋಗಿದವು ಅಂತ ಕೇಳವ್ರೆ.
ಹಾ.
ಅದೇ ಸ್ವಾಮಿ ನಮ್ ಕೋಳಿಗಳಿಗೆ ಹೊಟ್ಟೆ ಹಸ್ದಾಗ ಕೊಕ್ಕ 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 ಅಂತ ಅರ್ಚ್ಕೊಂಡು ನನ್ ತಗ್ ಬರ್ತವೆ. ಆಗ ನಾನು ನಾಲ್ಕಾಣಿ ಎಂಟಾಣಿ ಒಂದ್ ರೂಪಾಯಿ ಕಾಯಿನ ಅವ್ರ ಕೊಕ್ಕೆ ಸಿಗಿಸ್ಬಿಡ್ತೀನಿ, ಅವು ಅವಕ್ಕೆ ಇಷ್ಟ ಬಂದು ತಿಂಡಿ ತಕೊಂಡ್ ತಿನ್ಕೊಂಡು ಮೇಯ್ಕೊಂಡು ಇರ್ತವೆ, ದಪ್ಪ ಆಯ್ತವೆ ಕಣ್ ಸ್ವಾಮಿ ಅಂತ ಅಂದ್ಬಿಟ್ಟವನೆ ಕನ್ಲ.
ಅಣ್ಣ.
ಏನ್ಲ ಈಗಿನ ಕಾಲದಲ್ಲಿ ಗತ್ಕೆಟ್ಟವ್ರಿಗೆ ಸಹಾಯ ಮಾಡಕ್ ಹೋದ್ರೆ ಅವ್ರ ಪಯ್ಯ ಪಾಪನು ನಮ್ಗೆ ಅಂತ ಸುತ್ಕೋತದೆ ಕನ್ಲಾ.